ವಿಮಲ್ಗೆ ಸಣ್ ವಯಸ್ಸಿಂದನೇ ಗಾಡಿ ಮತ್ತೆ ಬೈಕ್ ನ ಆಸೆ ತುಂಬಾ ಇತ್ತು ಅವನ್ ಸಣ್ ವಯಸ್ಸಲ್ಲೂ ಕೂಡ ಗಾಡಿ ಮತ್ತೆ ಬೈಕ್ ಜೊತೆನೆ ಆಟ ಆಡ್ತಿದ್ದ ಅವನ್ ಹೇಗೆ ನಿಧಾನವಾಗಿ ಬೆಳಿತಾ ಅವನ ಈ ಆಸೆ ಗುರಿಯಾಗಿ ಬದ್ಲಾಗತ್ತೆ ಅವನು ಬೈಕ್ ಮತ್ತೆ ಕಾರ್ ರೇಸಿಂಗ್ ಮಾಡ್ತಿರ್ತಾನೆ ವಾಹ್ ಇವತ್ತಿನ ರೇಸಲ್ಲಂತೂ ಮಜಾ ಬಂತು ನೀನ್ ಆ ಹುಡುಗನಿಗೆ ಏನ್ ಆಟಾಡಿಸ್ದೆ ಅವನ್ ಕಾರು ದುಬಾರಿ ಆದ್ರೂನು ನಿನ್ ಮುಂದೆ ಅವನು ಗೆಲ್ಲೋಕೆ ಆಗಿಲ್ಲ ಗೆಲ್ಲೋದಕ್ಕೆ ದುಬಾರಿ ಗಾಡಿ ಬೇಕಂತ ಇಲ್ಲ ಒಳ್ಳೆ ರೇಸಿಂಗ್ ಟೆಕ್ನಿಕ್ ಇದ್ರೆ ಸಾಕು ನಾನು ಅದನ್ನೇ ಮಾಡ್ದೆ ವಾಹ್ ಏನ್ ಮಾತಂದೆ ಎಂತ ಮಾತಂದೆ ನೀನು ಈ ವಿಷಯದಿಂದಲೇ ನೀನು ಕಾರ್ ರೇಸಿಂಗ್ ಚಾಂಪಿಯನ್ ಆಗಿದ್ಯಾ ವಿಮಲ್ ಮತ್ತೆ ಲಲಿತ್ ತುಂಬಾ ಕ್ಲೋಸ್ ಫ್ರೆಂಡ್ಸ್ ಹಾಕಿದ್ರು ಲಲಿತ್ ಯಾವಾಗ್ಲೂ ವಿಮಲ್ ನೋಡ್ಕೊತಾ ನೋಡ್ಕೋತಾ ಇದ್ದ ಹಾಗಾಗಿ ಅವನ್ಗೋಸ್ಕರ ಮ್ಯಾನೇಜರ್ ಕೆಲ್ಸ ಮಾಡ್ತಿದ್ದ ಅರೆ ಗೆಳಿಯಾ ನಾನ್ ಹೇಳ್ತೀನಿ ಈಗ ಈ ರೇಸಿಂಗ್ ಅನ್ನ ಬಿಟ್ಬಿಡು ನಿನ್ ಜೀವಕ್ಕೆ ತುಂಬಾನೇ ಅಪಾಯ ಇದೆ ಆಟ ಈಗ ಶುರುವಾಗಿದೆ ಅಷ್ಟೇ ನಾನು ಪ್ರಪಂಚದ ಎಲ್ಲಾ ಕಾರ್ ಮತ್ತೆ ಬೈಕ್ ಅನ್ನ ರೇಸ್ ಮಾಡ್ಬೇಕಂತ ನೀನು ಮತ್ ನಿನ್ನ ರೇಸಿಂಗ್ ಹುಚ್ಚು ನಾನೀಗ ವಿದೇಶದಿಂದ ಒಂದು ಹೊಸ ಹೈಟೆಕ್ ಕಾರ್ ಅನ್ನ ಆರ್ಡರ್ ಮಾಡಿದ್ದೀನಿ ಆ ಕಾರಿಗೆ ಸರಿಸಾಟಿನೇ ಇಲ್ಲ ಆಗ ವಿಮಲ್ಗೆ ಕಾರ್ ಡೀಲರ್ ಇಂದ ಫೋನ್ ಬರತ್ತೆ ಡೀಲರ್ ಹೇಳ್ತಾನೆ ವಿಮಲ್ಗೆ ಯಾವ್ ಕಾರ್ ಬೇಕಿತ್ತೋ ಅದನ್ನ ಕೊಡೋದಿಕ್ಕೆ ಇನ್ನೂ ಸ್ವಲ್ಪ ಸಮಯ ಆಗತ್ತೆ ಅಂತ ಸರ್ ಈಗ ಗೆ ವಿಶಾಲ್ ಡಬಲ್ ಟ್ರೈನ್ ಬರ್ತಾ ಇದೆ ಇನ್ನು ಮುಂದೆ ಟ್ರೈನ್ ರೇಸೇ ಇರುತ್ತೆ ಆದ್ರಿಂದ ನೀವು ಆರ್ಡರ್ ಮಾಡಿರೋ ಕಾರ್ ಕಳ್ಸಕ್ಕೆ ತುಂಬಾ ಸಮಯ ಆಗುತ್ತೆ ಏನು ವಿಶಾಲ್ ಡಬಲ್ ಟ್ರೇನಾ ನನ್ಗೀಗ ಕಾರ್ ಬೇಡ ಏನಾದ್ರೂ ಮಾಡಿ ನನ್ಗೀಗ ವಿಶಾಲ್ ಡಬಲ್ ಟ್ರೈನೇ ಬೇಕು ನನ್ನ ಆಸೆ ಎಲ್ರಿಗಿಂತ ಮೊದ್ಲು ನಾನೇ ಈ ಟ್ರೈನ್ ರೇಸ್ ಗೆಲ್ಲೋ ವ್ಯಕ್ತಿ ಆಗಿರ್ಬೇಕು ಬೇರೆ ಬೇರೆ ದೇಶಗಳಿಂದ ಇದನ್ನ ಡಿಮಾಂಡ್ ಮಾಡ್ತಾ ಇದಾರೆ ಆದ್ರೆ ನೀವು ನಮ್ಮ ಹಳೆ ಕಸ್ಟಮರ್ ಆಗಿರೋದ್ರಿಂದ ನಾನು ಈ ಟ್ರೈನ್ ಅನ್ನ ಮೊದಲು ನಿಮ್ಗೆ ಡೆಲಿವರ್ ಮಾಡ್ತೀನಿ ಇದು ಮಾತಂದ್ರೆ ವಿಶಾಲ್ ಡಬಲ್ ಟ್ರೈನ್ ದೂರ ದೂರದ ಜನಗಳಿಗೂ ನನ್ನ ರೇಸಿಂಗ್ ಬಗ್ಗೆ ಸ್ವಲ್ಪ ದಿನದಲ್ಲೇ ವಿಶಾಲ್ ಡಬಲ್ ಟ್ರೈನ್ ಬಂದ್ಬಿಡತ್ತೆ ಆ ಟ್ರೈನ್ ನೋಡೋದಿಕ್ಕೆ ತುಂಬಾ ಸುಂದರವಾಗಿರತ್ತೆ ಹಳ್ಳಿ ಜನಗಳು ಮೊದಲನೇ ಸಲ ಇಷ್ಟು ವಿಶಾಲವಾದ ಡಬಲ್ ಟ್ರೈನ್ ಅನ್ನ ನೋಡ್ತಾ ಇದ್ರು ದೇಶ ವಿದೇಶದ ಜನಗಳು ಮತ್ತೆ ಮೀಡಿಯಾದವರು ಆ ಟ್ರೈನ್ ಅನ್ನ ನೋಡೋದಿಕ್ಕೆ ಅಂತಾನೆ ಬರ್ತಾರೆ ಆ ಕಾರಣದಿಂದ ವಿಮಲ್ಗೆ ತುಂಬಾ ಹೆಸರು ಬರುತ್ತೆ ನೀನಂತೂ ಸಖತ್ತಾಗಿ ಹೆಸರು ಮಾಡ್ದೆ ಪ್ರಪಂಚದೆಲ್ಲಾ ಕಡೆ ಪೇಪರ್ಗಳಲ್ಲಿ ವಿಶಾಲ್ ಟ್ರೈನ್ ನ ವಿಷಯನೇ ಬಂದಿದೆ ಎಲ್ಲಾ ಕಡೆ ವಿಷ ಹಬ್ಸ್ಬಿಡು ನಾನು ಎಲ್ರಿಗೂ ಓಪನ್ ಚಾಲೆಂಜ್ ಕೊಡ್ತಿದೀನಿ ಬಂದು ರೇಸಿಂಗ್ ಹೇಳು ಯಾರಾದ್ರೂ ಬಿಟ್ರೆ ಈ ವಿಶಾಲ್ ಡಬಲ್ ಟ್ರೈನ್ ಅವ್ರಿಗೆ ಕೊಟ್ಬಿಡ್ತೀನಿ ಇದೇನಂತಿದ್ಯಾ ನೀನು ಇಷ್ಟೊಂದು ದುಬಾರಿ ಟ್ರೈನ್ ಅದು ಫ್ರೀ ಆಗಿ ಹೌದು ಏನ್ ಹೇಳ್ತಿದೀನೋ ನೀನ್ ಅದನ್ ಮಾಡು ಲಲಿತ್ ಹೇಳಿದ ಪ್ರಕಾರ ವಿಶಾಲ್ ಡಬಲ್ ಟೆಕ್ಕರ್ ಬಗ್ಗೆ ಹೇಳ್ಬಿಡ್ತಾನೆ ಮಾರನೇ ದಿನನೇ ತುಂಬಾ ಜನ ಆ ಟ್ರೈನ್ ಜೊತೆ ರೇಸ್ ಮಾಡೋದಕ್ಕೆ ಬರ್ತಾರೆ ವಿಮಲ್ ತನ್ನ ವಿಶಾಲವಾದ ಟ್ರೈನ್ ಇಂದ ಎಲ್ರನ್ನು ಸೋಲಿಸ್ಬಿಟ್ಟೆ ಸಖತಾಗಿದೆ ದೇಶ ವಿದೇಶದ ರೇಸರ್ಗಳು ಈ ಟ್ರೈನ್ ಮುಂದೆ ಸೋಲ್ ಒಪ್ಕೊಂಡ್ ಬಿಟ್ಟಿದ್ದಾರೆ ಮತ್ತಿನ್ನೇನು ಲಕ್ಷದಲ್ಲಿ ಒಂದು ಈ ಟ್ರೈನು ಇಂಪೋರ್ಟೆಡ್ ಗಾಡಿಗಳ ವಿಷಯನೇ ಬೇರೆ ಅದೇ ಹಳ್ಳಿನಲ್ಲಿ ಅಜಯ್ ಅನ್ನೋ ಒಬ್ಬ ವ್ಯಕ್ತಿ ಇದ್ದ ಅವನ್ ಹತ್ರ ರಿಪೇರಿ ಮಾಡೋ ಶಾಪ್ ಇತ್ತು ಅವನು ವಿಮಲ್ನ ವಿಶಾಲವಾದ ಡಬಲ್ ಟ್ರೈನ್ ಅನ್ನ ನೋಡಿ ಖುಷಿಪಟ್ಟಿದ್ದ ಪಟ್ಟಿದ್ದ ಅವನ್ ಯೋಚಿಸ್ತಾನೆ ಅಂತ ಟ್ರೈನ್ ಅನ್ನ ನಮ್ಮ ದೇಶದಲ್ಲಿ ಯಾಕೆ ಮಾಡಬಾರ್ದು ಅಂತ ಈ ತರ ವಿಶಾಲ್ ಟ್ರೈನ್ ನಮ್ ದೇಶದಲ್ಲಿ ತಯಾರಾದ್ರೆ ಅದ್ರ ಬೆಲೆ ಕಮ್ಮಿ ಇರುತ್ತೆ ಅಜಯ್ ಗುಜರಿಯಿಂದ ಕೆಲವು ವಸ್ತುಗಳನ್ನ ತಗೊಂಡು ತನ್ನದೇ ಡಬಲ್ ಟ್ರೈನ್ ಅನ್ನ ಮಾಡೋಕ್ ಶುರು ಮಾಡ್ತಾನೆ ಮೊದ್ಲಿಗೆ ಹಳ್ಳಿ ಜನಗಳು ಅವನ್ನ ನೋಡಿ ನಗ್ತಿರ್ತಾರೆ ಮತ್ತೆ ಈ ಸುದ್ದಿ ಹಾರ್ಕೊಂಡ್ ಹಾರ್ಕೊಂಡು ವಿಮಲ್ ಹತ್ರನೂ ಬರುತ್ತೆ ಹೋಗ್ಬಿಡ್ತಾನೆ ಇದೆಲ್ಲ ನಿನ್ ಕೈಯಿಂದ ಆಗಲ್ಲ ಈ ವಿಶಾಲ ಟ್ರೈನ್ ವಿದೇಶದ ದೊಡ್ಡ ಇಂಜಿನಿಯರ್ಗಳು ಮಾಡಿರೋದು ನಿನ್ನ ಈ ಗುಜರಿಗಳಿಂದ ಮಾಡಿರೋ ಟ್ರೈನ್ ನನ್ ಟ್ರೈನ್ ಜೊತೆ ರೇಸ್ ಆಡೋಕ್ಕೆ ಆಗಲ್ಲ ನಾನ್ ಎಲ್ರಿಗೂ ತೋರಿಸ್ಬಿಡ್ತೀನಿ ನಮ್ ದೇಶದಲ್ಲಾಗಿರೋ ಟ್ರೈನ್ ಎಂತದ್ದು ಅಂತ ಅದು ವಿದೇಶದ ಡಬಲ್ ಟ್ರೈನ್ಗಿಂತಲೂ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಒಳ್ಳೆ ತಮಾಷೆ ತಯಾರಾದಾಗ ಹೇಳ್ಬಿಡು ಅಜಯ್ ಹಗಲು ರಾತ್ರಿ ಕಷ್ಟಪಟ್ಟು ವಿಶಾಲವಾದ ಡಬಲ್ ಟ್ರೈನ್ ಮಾಡೋದ್ರಲ್ಲಿ ಸಫಲನಾಗ್ತಾನೆ ಅಜಯ್ ವಿಶಾಲವಾದ ಡಬಲ್ ಚರ್ಚೆ ಇಡೀ ಹಳ್ಳಿನಲ್ಲೇ ನಡೆಯುತ್ತೆ ಮತ್ತೆ ಈ ಸುದ್ದಿ ವಿಮಲ್ ಕಿವಿಗೂ ಬೀಳತ್ತೆ ಈ ಮಾತು ನಿಜನಾ ನಮ್ಮ ಊರಿನ ಯಾರೋ ಒಬ್ಬ ವ್ಯಕ್ತಿ ನನ್ ಟ್ರೈನ್ಗಿಂತಲೂ ವಿಶಾಲವಾದ ಡಬಲ್ ಟ್ರೈನ್ ಅನ್ನ ತಯಾರಿಸಿದಾನೆ ಹೌದು ಇದ್ದಾನೆ ಒಬ್ಬ ಹುಚ್ಚ ಅವನು ವಿದೇಶದಲ್ಲಿ ಮಾಡಿರೋ ವಿಶಾಲ ಡಬಲ್ ಟ್ರೈನ್ ನ ರೇಸ್ ತಾನುರಿಂದ ಮಾಡಿರೋ ಟ್ರೈನ್ ಜೊತೆ ಮಾಡ್ತಾ ಇದ್ದಾನೆ ಹಾಗಾದ್ರೆ ಊರಿಗೆ ಹೇಳ್ಬಿಡು ಅಜಯ್ ನ ಡಬಲ್ ಟ್ರೈನ್ ನ ರೇಸ್ ವಿಮಲ್ ನ ಡಬಲ್ ಟ್ರೈನ್ ಜೊತೆ ಆಗ್ತಾ ಇದೆ ಅಂತ ಲಲಿತ್ ಈ ಸುದ್ದಿನ ಇಡೀ ಹಳ್ಳಿಗೆ ಹಬ್ಬಿಸ್ತಾನೆ ಅಜಯ್ಗೆ ತನ್ನ ಟ್ರೈನ್ ಮೇಲೆ ತುಂಬಾ ನಂಬಿಕೆ ಇತ್ತು ಹಾಗಾಗಿ ಅವನು ಕೂಡ ಚಾಲೆಂಜ್ ಅನ್ನ ಆಕ್ಸೆಪ್ಟ್ ಮಾಡ್ಕೋತಾನೆ ರೇಸ್ ದಿನ ಬಂದೇ ಬಿಡತ್ತೆ ದೇಶ ವಿದೇಶದಿಂದ ಮೀಡಿಯಾದವರು ಈ ಪ್ರೋಗ್ರಾಮ್ ಅನ್ನ ಲೈವ್ ಮಾಡೋದಕ್ಕೆ ಬಂದಿರ್ತಾರೆ ಸೋಲಕ್ಕೆ ತಯಾರಾಗ್ಬಿಡುಬಿಡ್ತೀನಿ ಹಳ್ಳಿ ಜನಗಳೆಲ್ಲರೂ ವಿಮಲ್ಗೆ ಚೇರ್ ಅಪ್ ಮಾಡ್ತಾರೆ ಎರಡು ಟ್ರೈನು ಒಂದಕ್ಕೊಂದು ತುಂಬಾ ಜಬರ್ದಸ್ತಾಗೆ ಟಕ್ಕರ್ ಕೊಡ್ತಾ ಇರತ್ತೆ ಕೆಲವೊಂದ್ಸಲ ವಿಮಲ್ ಟ್ರೈನ್ ಮುಂದೆ ಹೋದ್ರೆ ಇನ್ನು ಕೆಲವೊಂದ್ಸಲ ಅಜಯ್ ಟ್ರೈನು ಮುಂದೆ ಹೋಗುತ್ತೆ ವಿಮಲ್ ನೀನೇ ಹೊತ್ತು ನಡೀತಾ ಅಜಯ್ನ ವಿಶಾಲವಾದ ಡಬಲ್ ಟ್ರೈನೇ ಗೆಲ್ಲತ್ತೆ ಇಡೀ ಹಳ್ಳಿಗೆ ತಮ್ಮ ಕಣ್ಣನ್ನ ತಾವೇ ನಂಬುದಕ್ಕಾಗಲ್ಲ ನಮ್ಮ ದೇಶದಲ್ಲಾಗಿರೋ ಈ ವಿಶಾಲ ಡಬಲ್ ಟ್ರೈನ್ ಇದ್ರ ಬೆಲೆ ವಿದೇಶದಲ್ಲಾಗಿರೋ ಡಬಲ್ ಟ್ರೈನ್ ನ ಬೆಲೆಯ ಅರ್ಧದಷ್ಟಿದೆ ಹಾಗೂ ಇದ್ರ ಬೇಗ ಅದ್ರಕ್ಕಿಂತ ದುಪ್ಪಟ್ಟಾಗಿದೆ ಹೌದು ನಾನು ಒಪ್ಕೊಂಡೆ ಚೆನ್ನಾಗಿ ಆಡ್ದೆ ಇವತ್ತಿಂದ ನಾನು ನಮ್ ದೇಶದಲ್ಲಿ ತಯಾರಾಗಿರೋ ವಿಶಾಲ್ ಡಬಲ್ ಟ್ರೈನ್ ಅಜಯ್ ನ ಸ್ವದೇಶಿ ವಿಶಾಲವಾದ ಡಬಲ್ ಟ್ರೈನ್ ಇಡೀ ಪ್ರಪಂಚದಲ್ಲೇ ಫೇಮಸ್ ಅಜಯ್ಗೆ ಆ ಟ್ರೈನ್ ಮಾಡೋದಕ್ಕೆ ಅಜಯ್ ಟ್ರೈನ್ ಮಾಡೋ ಅಂತ ಒಂದು ಫ್ಯಾಕ್ಟ್ರಿನೇ ಓಪನ್ ಮಾಡ್ತಾನೆ ಮತ್ತೆ ವಿಮಲ್ ಆ ಟ್ರೈನ್ ಅನ್ನ ಪ್ರಚಾರ ಮಾಡ್ತಾನೆ ವಿಕಾಸ್ ಊರಿನ ಜನರ ಮಧ್ಯೆ ನಿಂತ್ಕೊಂಡು ಊರಿನ ಪರಿಸ್ಥಿತಿ ಬಗ್ಗೆ ಮಾತಾಡ್ತಾ ಇದ್ದ ನೋಡಿ ನಮ್ಮ ಊರಿಗೆ ರೈಲಿನ ವ್ಯವಸ್ಥೆ ಬಂದ್ರೆ ಎಷ್ಟು ಚೆನ್ನಾಗಿರುತ್ತೆ ನಮ್ಗೆಲ್ಲ ನಾವು ಬೆಟ್ಟದ ಮೇಲಿಂದ ಕೆಳಕ್ ತನಕ ಆರಾಮಾಗಿ ಮಕ್ಕಳಿಗೆ ಶಿಕ್ಷಣ ಸಿಗುತ್ತೆ ವ್ಯಾಪಾರ ಕೂಡ ಅಯ್ಯೋ ವಿಕಾಸ್ ನಿನ್ನ ಖಾಲಿ ಪಲಾವ್ ಮಾತುಗಳು ನಮ್ಗಳ ಹೊಟ್ಟೆನ ತುಂಬಸಲ್ಲ ಕಣಪ್ಪ ಏನೋ ಮೊದ್ಲು ನಿನ್ ಹೊಟ್ಟೆ ತುಂಬಿಸ್ಕೋ ಆಮೇಲೆ ಇನ್ನೊಬ್ರು ಹೊಟ್ಟೆ ತುಂಬಸೋಂತ ಜಮೀನ್ದಾರ್ ಸಾಹೇಬ್ರೆ ನೋಡಿ ಇವನ್ ಮತ್ತೆ ರೈಲು ಅಂತ ಕತೆ ಶುರು ಮಾಡ್ದ ಅಯ್ಯೋ ವಿಕಾಸ್ ಓದ್ಕೊಂಡಿರೋರು ಅಷ್ಟೇ ಬಡತನ ಮಾಡ್ಕೋಲ್ ತರುವಂತೆ ವಿಕಾಸ್ ಏನು ಮಾತಾಡದೆ ಮನೆಗೆ ಹೋಗ್ತಾನೆ ವಿಕಾಸ್ ಒಂದ್ ಚಿಕ್ಕ ಮನೆಯಲ್ಲಿದ್ದ ಅವನ್ ಹೆಂಡತಿ ಆಕಾಂಕ್ಷಾ ಅವನಿಗೆ ಹೇಳ್ತಾಳೆ ನೀನ್ ಇಡೀ ದಿನ ಊರಿನ ಪರಿಸ್ಥಿತಿ ಬಗ್ಗೆನೆ ಮಾತಾಡ್ತಾ ಇರ್ತೀಯಾ ಏನ್ ಸಿಕ್ತು ನಿನ್ಗೆ ಜನರ ನಗುನಾ ಮತ್ತೆ ಅವ್ರ ಬೈಗಳ್ನಾ ನಾನು ತಪ್ಪು ಮಾತಾಡ್ತಾ ಇಲ್ವಲ್ಲ ನಾನು ಊರಿನ ಒಳ್ಳೇದ್ ಬಗ್ಗೆ ಮಾತಾಡಿದ್ರೆ ಅದ್ರಲ್ಲಿ ತಪ್ಪೇನಿದೆ ನನ್ಗೆ ನೀನ್ ದೊಡ್ಡ ದೊಡ್ಡ ಮಾತುಗಳನ್ನ ಹೇಳಕ್ ಹೋಗ್ಬೇಡ ನನ್ಗೇನ್ ಗೊತ್ತು ಅಂದ್ರೆ ಈ ಊರಿನ ಜನರು ನನ್ಗೆಲ್ಲ ನಿನ್ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ ಕೇಳಿ ಸಾಕಾಗಿದೆ ಆಗ ವಿಕಾಸ್ ತಂದೆ ಬಲ್ದೇ ಅಲ್ಲಿಗೆ ಬರ್ತಾರೆ ಮತ್ತೆ ವಿಕಾಸ್ ಹೇಳ್ತಾರೆ ವಿಕಾಸ್ ಇದೆಲ್ಲ ಎಲ್ಲಿ ತನಕ ನಡೀತಪ್ಪ ನನ್ನ ಕೈಲಿ ಇನ್ನು ಕಷ್ಟ ಪಡಕ್ಕೆ ಆಗಲ್ಲ ನನ್ನ ಮೈ ಮೂಳೆ ಎಲ್ಲ ಸೌದು ಹೋಗ್ತಾ ಇದೆ ಅಪ್ಪಾಜಿ ನನಗೆ ಅರ್ಥ ಆಗ್ತದೆ ಆದ್ರೆ ನಾನು ಈ ಊರ್ನ ಬದಲಾಯಿಸೋ ಕನಸು ಕಾಣ್ತಾ ಇದ್ದೆ ಕನ್ಸಿಂದ ಹೊಟ್ಟೆ ತುಂಬಲ್ಲ ಮಗ್ ನಿನ್ನ ಶಾಲೆ ಕಳಿಸಿದ್ದು ನೀನ್ ಒಂದ್ ದಿವಸ ಕೆಲ್ಸಕ್ಕೆ ಸೇರ್ಕೋತಿಯಾ ಚೆನ್ನಾಗಿ ದುಡಿತೀಯ ಅಂತ ಮತ್ತೆ ಈ ಮನೆನ ಅಂತ ಆದ್ರೆ ನಿನಗಂತೂ ಎಲ್ಲೂ ಕೆಲಸ ಸಿಗ್ತಾನೆ ಇಲ್ಲ ಅಪ್ಪಾಜಿ ನಾನ್ ತುಂಬಾ ಕಡೆ ಪ್ರಯತ್ನ ಪಟ್ಟೆ ಆದ್ರೆ ನನಗೆ ಎಲ್ಲೂ ಅವಕಾಶನ ಸಿಗ್ಲಿಲ್ಲ ಕೇಳು ಮಗನೆ ನಾ ನಿನಗೆ ಹತ್ತು ದಿನ ಸಮಯ ಅವಕಾಶ ಕೊಡ್ತೀನಿ ಆ ಹದ್ ದಿನದಲ್ಲಿ ನಿನಗೆಲ್ಲೂ ಕೆಲ್ಸ ಸಿಗ್ಲಿಲ್ಲ ಅಂದ್ರೆ ನೀನು ಫ್ಯಾಕ್ಟ್ರಿಲಿ ಕೆಲಸ ಮಾಡಕ್ ಬರ್ಬೇಕು ರಾತ್ರಿ ಹೊತ್ತು ವಿಕಾಸ್ಗೆ ಊಟ ಕೊಡ್ತಾ ಆಕಾಂಕ್ಷಾ ಹೇಳ್ತಾಳೆ ನೀವ್ ಇಷ್ಟೊಂದ್ ಯಾಕೆ ಬೇಜಾರಲ್ಲಿದ್ದೀರಾ ಅಪ್ಪ ಏನ್ ಹೇಳಿದ್ರು ಏನು ತಪ್ಪಿಲ್ಲ ಅಲ್ವಾ ನನಗ್ ಅರ್ಥ ಆಗುತ್ತೆ ಆಕಾಂಕ್ಷಾ ಆದ್ರೆ ನಾನು ದೊಡ್ಡದಾಗಿ ಏನಾದ್ರೂ ಸಾಧನೆ ಮಾಡ್ಬೇಕು ನಾನು ಅಷ್ಟೆಲ್ಲ ಓದಿದ್ದು ಇಟ್ಗೆ ಫ್ಯಾಕ್ಟ್ರಿಲಿ ಕೆಲಸ ಮಾಡಕಲ್ಲ ಆದ್ರೆ ನೀವು ಎಲ್ಲಿವರೆಗೂ ಕಾಯ್ತೀರಾ ಕೆಲಸ ಸಿಗೋದು ತುಂಬಾನೇ ಕಷ್ಟ ಅಪ್ಪನ್ಗೆ ಈಗ ವಯಸ್ಸಾಗಿದೆ ಕುಟುಂಬನ ಅವರೇ ನೋಡ್ಕೊಂಡಿದ್ದಾರೆ ಈಗ ನಿಮ್ ಸರ್ದಿ ನೀವು ಅವ್ರ ಜೊತೆ ಕೆಲಸ ಮಾಡಿ ಸಿಗೋವರೆಗೂ ನಿಮ್ಗೆ ಇದರಿಂದ ಕೆಲ್ಸದ ಅನುಭವ ಸಿಗುತ್ತೆ ಮತ್ತೆ ಮನೆಗೆ ಆಸ್ರೆ ಆಗುತ್ತೆ ಮಾರನೇ ದಿನ ವಿಕಾಸ್ ತನ್ನ ತಂದೆಯ ಜೊತೆ ಕೆಲ್ಸಕ್ಕೆ ಹೋಗ್ತಾನೆ ಜಮೀನ್ದಾರನ ಹೆಂಡತಿ ಅರ್ಚನಾ ಕೆಲಸದವ್ರಿಗೆ ಏನೋ ಹೇಳ್ತಾ ಇದ್ಲು ಅವಳು ವಿಕಾಸನ ನೋಡಿದ ತಕ್ಷಣ ನಗೋಕೆ ಶುರು ಮಾಡ್ತಾಳೆ ಅಯ್ಯೋ ಇವನಂತೂ ನಮ್ಮ ಊರಿನ ಮುಖ್ಯವಾದ ವ್ಯಕ್ತಿ ವಿಕಾಸ್ ನಿನ್ಗೇನಾಯ್ತು ನಿನಗೂ ಇಟ್ಕೆ ಇಡೋ ಕೆಲಸ ಮಾಡೋ ಅವಶ್ಯಕತೆ ಬಿತ್ತಾ ಯಾವುದೇ ಕೆಲಸ ಕೂಡ ಕೀಳಾಗಿ ನೋಡಬಾರ್ದು ನಿನ್ಗೆ ಈ ತರ ಎಲ್ಲಾ ಮಾತಾಡೋದಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ ನಾನ್ ನಿನಗ್ ಮೊದಲೇ ಹೇಳಿದ್ದೆ ನಿಮ್ಮಅಪ್ಪನ್ ಜೊತೆ ನೀನು ಕೆಲಸ ಮಾಡುವಂತ ಆದ್ರೆ ಅವತ್ ನೀನ್ ಬೇಡ ಅಂದೆ ವಿಕಾಸ್ ಅವಳ ಮಾತಿಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ ಕೆಲಸ ಮಾಡೋ ಟೈಮಲ್ಲಿ ಭೀಮ ಮತ್ತೆ ಬಲಿಯ ಇಬ್ರು ಮಾತಾಡ್ತಿರೋದನ್ನ ವಿಕಾಸ್ ಕೇಳಿಸ್ಕೊತಾನೆ ಅವನು ಇನ್ನೂ ಹತ್ರ ಹೋಗಿ ಅವರು ಮಾತಾಡ್ತಿರೋದನ್ನ ಕೇಳಿಸ್ಕೊತಾ ಇರ್ತಾನೆ ನನಗ್ ಗೊತ್ತಾಗಿದೆ ಬಟ್ಟಾಪುರ ಊರಿನ ಒಂದು ಬೆಟ್ಟದ ಕೆಳಗಡೆ ಬೆಲೆ ಬಾಳುವಂತ ವಸ್ತು ಇದೆಯಂತೆ ನಾವು ಅದನ್ನ ಹುಡುಕಿ ತೆಗೆದ್ರೆ ನಾವು ಶ್ರೀಮಂತರಾಗ್ತಿವಿ ಹಾ ಹಾ ನಾವು ಈ ಕೆಲಸನ ತುಂಬಾ ಹುಷಾರಾಗಿ ಮಾಡಬೇಕು ಊರ್ನೋರಿಗೆ ಇದ್ರ ಬಗ್ಗೆ ಒಂಚೂರು ಗೊತ್ತಾಗಬಾರ್ದು ವಿಕಾಸ್ ಇದೆಲ್ಲಾ ಕೇಳಿ ಆಶ್ಚರ್ಯ ಆಗ್ತಾನೆ ವಿಕಾಸ್ ನೇರವಾಗಿ ಅರ್ಚನಾ ಅರ್ಚನಾ ಹತ್ರ ಮುಖ್ಯವಾದ ವಿಷಯ ಮಾತಾಡ್ಬೇಕಾಗಿತ್ತು ಏನಾಯ್ತು ವಿಕಾಸ್ ನೀನ್ ಇಟ್ಕೆ ಇಡ್ತಾ ಇಡ್ತಾ ಹೊಸ ಉಪಾಯ ಏನಾದ್ರೂ ಮಾಡಿದೀಯಾ ಇದು ತಮಾಷೆ ಮಾಡುವಂತ ಸಮಯ ಅಲ್ಲ ನಾನ್ ಇಟ್ಕೆ ಎತ್ತಿಡ್ಬೇಕಾದ್ರೆ ಇಬ್ರು ಮಾತಾಡೋದ್ನ ಕೇಳಿಸ್ಕೊಂಡೆ ಆ ಘಾಟಿ ಕೆಳಗಿರೋ ಬೆಲೆ ವಸ್ತುಗಳನ್ನ ಎತ್ಕೊಳಕ್ ನೋಡ್ತಾ ಇದಾರೆ ಏನ್ ಹೇಳ್ತಿದ್ಯಾ ಅವ್ರ ಹೆಸರು ಭೀಮಾ ಮತ್ತೆ ಬಲಿಯಾ ಅಂತ ಅವರು ಈ ಊರಿನವ್ರಲ್ಲ ನೀನ್ ಇಷ್ಟೊಂದು ನಂಬಿಕೆಯಿಂದ ಹೇಗ್ ಹೇಳ್ತೀಯಾ ನಾನು ಅವ್ರು ಮಾತಾಡಿದ್ನಲ್ಲ ನನಗೆ ಕಿವಿಯಾರೆ ಕೆಳ್ಸ್ಕೊಂಡಿದ್ದೀನಿ ನೋಡು ವಿಕಾಸ್ ನಿನ್ ಮಾತು ನಂಬಿದ್ರೂ ಕೂಡ ನಾವೇನು ಮಾಡಬೇಕಾಗುತ್ತೆ ಭೂಮಿ ಕೆಳಗಡೆ ಖನಿಜ ಇದೆ ಅಂದ್ರೆ ಅದು ನಮಗೆ ಉಪಯೋಗ ಇಲ್ಲ ಅದನ್ನ ತೆಗೆಯಕ್ಕೆ ಉಪಕರಣಗಳು ಇಲ್ಲ ನಾವು ಅಂದ್ಕೊಂಡ್ರೂ ಆ ಖನಿಜಗಳನ್ನ ತೆಗೆಯಕಾಗಲ್ಲ ವಿಕಾಸ್ ಸುಮ್ಮನೆ ಆಗ್ಬಿಡ್ತಾನೆ ಮತ್ತೆ ಯೋಚ್ನೆ ಮಾಡ್ತಾ ಅಲ್ಲಿಂದ ಹೊರಡ್ತಾನೆ ಆದ್ರೆ ವಿಕಾಸ್ಗೆ ಗೊತ್ತಿರ್ಲಿಲ್ಲ ಭೀಮಾ ಮರದತ್ರ ನಿಂತೂ ಕೇಳಿಸ್ಕೊತಾ ಇದ್ರು ಅಂತ ವಿಕಾಸ್ ನಮ್ಮ ಪ್ಲಾನ್ ಗೆ ಮಣ್ಣ ಹಾಕ್ಬಿಟ ಅವನು ಊರ್ ಈ ವಿಷಯ ಏನಾದ್ರು ಹೇಳ್ಬಿಟ್ರೆ ನಮ್ಮ ಪ್ಲಾನ್ ಎಲ್ಲಾ ಹಾಳಾಗೋಗುತ್ತೆ ಅವನು ಬೇರೆಯವ್ರಗು ಹೇಳೋಕು ಮುಂಚೆ ನಾವು ಜಮೀನ್ದಾರಿನಿ ಹೆಂಡತಿ ಅರ್ಚನನ ಎತ್ತಾಕೊಂಡ್ ಬರ್ಬೇಕು ಬಾ ಬೇಗ ತಡ ಮಾಡೋದ್ ಬೇಡ ಹ ಅವಳ ಜೊತೆ ಅವನ ಹೆಂಡತಿ ಆಕಾಂಕ್ಷ ಎತ್ತಾಕೊಂಡ್ಬರ್ಬೇಕು ಆಗ ಅವನು ನಮ್ಮ ಮಾತನ್ನ ಕೇಳಲೇಬೇಕಾಗುತ್ತೆ ಪಿಕಾಸ್ ಬೆಳಿಗ್ಗೆ ಎದ್ದಾಗ ಅವನ ಹೆಂಡತಿ ಆಕಾಂಕ್ಷ ಮನೆಯಲ್ಲಿ ಎಲ್ಲೂ ಕಾಣಿಸ್ತಾ ಇರ್ಲಿಲ್ಲ ಅವನು ಎಲ್ಲಾ ಕಡೆ ಹುಡ್ಕಿದ್ ನಂತರ ಅವನಿಗೊಂದು ಪತ್ರ ಸಿಗುತ್ತೆ ಅದ್ರಲ್ಲಿ ಏನ್ ಬರ್ದಿತ್ತು ಅಂದ್ರೆ ನಾವು ನಿನ್ ಹೆಂಡತಿನ ಎತ್ತಾಕೊಂಡು ಘಾಟಿ ಕಡೆ ಹೋಗಿದೀವಿ ನೀನ ಆ ಬಲ ವಸ್ತುಗಳ ಬಗ್ಗೆ ಯಾರಿಗಾದ್ರೂ ಹೇಳಿದ್ರೆ ನೀನ್ ತುಂಬಾ ತೊಂದರೆ ಅನ್ಬಿಸ್ತೀಯ ವಿಕಾಸ್ ಪತ್ರ ಓದಿ ಹೆದರ್ಕೊಳ್ತಾನೆ ಆಗ ಜಮೀನ್ದಾರ್ ಅಲ್ಲಿಗೆ ಬರ್ತಾನೆ ಅವನ್ ಕೈಯಲ್ಲೂ ಕೂಡ ಅದೇ ಪತ್ರ ಇತ್ತು ನಿನ್ನ ನನ್ನ ಹೆಂಡತಿನ ಕಿಡ್ನಾಪ್ ಮಾಡಿದ್ದಾರೆ ನೀನ್ ಅವಳನ್ನ ವಾಪಸ್ ಕರ್ಕೊಂಡ್ ಬಂದಿಲ್ಲ ಅಂದ್ರೆ ನಿಮ್ಮ ತಂದೆಗೆ ಕಷ್ಟ ಆಗತ್ತೆ ವಿಕಾಸ್ ಗಾಡಿನ ಹತ್ರ ಹೋಗ್ತಾನೆ ಒಂದ್ ಮರದ ಕೆಳಗಡೆ ನಿಂತ್ಕೊಂಡು ಅಳ್ತಾ ಇರ್ತಾನೆ ನಾನ್ ನಿನ್ ಮಾಡಿದೆ ನನ್ನ ಹೆಂಡತಿ ಮತ್ತೆ ತಂದೆಗೆ ಇಷ್ಟೊಂದು ಕಷ್ಟ ಜಿಂಕೆ ಬಂದು ನಿಂತ್ಕೊಳ್ಳುತ್ತೆ ನೋಡ್ತಾ ಇತ್ತು ಇದ್ದಕ್ಕಿದ್ದಂತೆ ಒಂದು ಹುಲಿ ಬರುತ್ತೆ ಜಿಂಕೆ ಎಗರಕ್ಕೆ ವಿಕಾಸ್ ಜಿಂಕೆ ಮತ್ತೆ ಹುಲಿ ಮಧ್ಯೆ ನಿಂತ್ಕೊಂಡಿರ್ತಾನೆ ಹುಲಿ ಮನುಷ್ಯರ ಹಾಗೆ ಮಾತಾಡುತ್ತೆ ದಾರಿ ಬಿಡು ಈಗ ಅದು ನನ್ನ ಬೇಟೆ ನೀನು ಮನುಷ್ಯರ ತರ ಹೇಗ್ ಮಾತಾಡ್ತಾ ಇದೀಯಾ ನಾನು ಒಂದು ಮಾಯಾವಿ ಹುಲಿ ಇದು ನನ್ನ ಭೋಜನ ಮತ್ ನೀನ್ ಇದನ್ನ ಕಾಪಾಡೋಕೆ ಸಾಧ್ಯನೇ ಇಲ್ಲ ಒಂದ್ ವೇಳೆ ಹೊಟ್ಟೆ ತುಂಬಿಸ್ಕೋಬೇಕು ಅಂದ್ರೆ ಈ ಅಮಾಯಕ ಜಿಂಕೆನ ಬಿಟ್ಬಿಡು ಇದ್ದಕ್ಕಿದ್ದಂತೆ ಹುಲಿ ಮತ್ತೆ ಜಿಂಕೆ ಬಣ್ಣದ ಕಿರಣಗಳಿಂದ ಮಾಯ ಆಗ್ತಾರೆ ಆ ಜಾಗದಲ್ಲಿ ಒಬ್ಬ ಸುಂದರವಾದ ವ್ಯಕ್ತಿ ಪ್ರತ್ಯಕ್ಷ ಆಗ್ತಾನೆ ನಾನು ವನರಕ್ಷಕ ನೀನು ಮಾಡಿರುವಂತ ಕೆಲಸ ತುಂಬಾ ಮೆಚ್ಚುವಂತದ್ದು ಹೇಳು ನಿನ್ನ ಇಚ್ಛೆ ಏನು ನನ್ನ ಹೆಂಡತಿ ಮತ್ತೆ ಜಮೀನ್ದಾರ್ ಹೆಂಡತಿನ ಅಪಹರಣ ಮಾಡಿದ್ದಾರೆ ಊರಲ್ಲಿ ಯಾರ್ ಕೈಯಲ್ಲೂ ಆಗ್ತಾ ಇಲ್ಲ ಘಾಟಲ್ಲಿರೋ ಕದಿಂಜನ ನಮ್ಮ ಕೈಯಲ್ಲಿ ಕಾಪಾಡಕ್ಕೆ ಆಗ್ತಾ ಇಲ್ಲ ನಾನು ನಿನ್ನ ಉದ್ದಾರವನ್ನ ಹಾಗೆ ನಿನ್ನ ಊರಿನ ಉದ್ದಾರವನ್ನ ಮಾಡೇ ಮಾಡ್ತೀನಿ ನಿನಗ ವಾಪಸ್ ಇಟ್ಟಿಗೆ ಜಾಗಕ್ಕೆ ಹೋಗು ವಿಕಾಸ್ ಇಟ್ಟಿಗೆ ಜಾಗದ ಹತ್ರ ಹೋಗ್ತಾನೆ ಇದ್ದಕ್ಕಿದ್ದಂತೆ ಆ ಇಟ್ಟಿಗೆ ಜೋರಾಗಿ ಸ್ಫೋಟ ಆಗುತ್ತೆ ಆಗ ಅಲ್ಲಿ ಇಟ್ಟಿಗೆಯಿಂದ ಮಾಡಿದ ರೈಲು ಕಂಡು ಬರುತ್ತೆ ಟ್ರೈನ್ ಇಂದ ಒಂದ್ ಧ್ವನಿ ಕೇಳಿ ಬರುತ್ತೆ ನಾನು ಜಾದುವಿನ ಇಟ್ಟಿಗೆಯ ಟ್ರೈನ್ ಇದರ ಓನರ್ ವಿಕಾಸ್ ಹೇಳ್ತಾರೋ ನಾನು ಅಲ್ಲಿಗೆ ಹೋಗ್ತೀನಿ ವಿಕಾಸ್ ಟ್ರೈನ್ ಒಳಗಡೆ ಹೋಗ್ತಾನೆ ಮತ್ತೆ ಊರಿನ ಜನರನ್ನ ಕರಿತಾನೆ ಎಲ್ರು ಒಳಗಡೆ ಬನ್ನಿ ಈ ಟ್ರೈನ್ ನಮ್ನ ಗಾಡಿ ತನಕ ಕರ್ಕೊಂಡು ಹೋಗುತ್ತೆ ಊರಿನ ಜನರು ನಿಧಾನವಾಗಿ ಟ್ರೈನ್ ಹತ್ತೋಕೆ ಶುರು ಮಾಡ್ತಾರೆ ವಿಕಾಸ್ ಟ್ರೈನ್ ಗೆ ಹೇಳ್ತಾನೆ ನಮ್ನ ಘಾಟಿಗೆ ಕರ್ಕೊಂಡು ಹೋಗು ಜಾದುವಿನ ಇಟ್ಟಿಗೆಯ ಟ್ರೈನ್ ವೇಗವಾಗಿ ಕಾಡಿನ ಮಧ್ಯದಲ್ಲಿರೋ ರಸ್ತೆಯಲ್ಲಿ ಹೋಗ್ತಾ ಇರುತ್ತೆ ಅದರ ಹತ್ರ ಭೀಮಾ ನಿಂತ್ಕೊಂಡಿದ್ರು ಖನಿಜನ ಹೇಗ್ ತಗೊಳ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರು ಈ ಕಾಡಿನ ಮಧ್ಯದಲ್ಲಿ ಟ್ರೈನ್ ಹೇಗ್ ಬರಕ್ ಸಾಧ್ಯ ಜಾಧುವಿನ ಟ್ರೈನ್ ಅವ್ರ ಹತ್ರ ಬಂದು ನಿಂತ್ಕೊಳ್ಳುತ್ತೆ ಬಾಗ್ಲು ಓಪನ್ ಆಗುತ್ತೆ ಮತ್ತೆ ವಿಕಾಸ್ ಜೊತೆ ಊರಿನ ಜನರು ಕೂಡ ಆಚೆ ಬರ್ತಾರೆ ಟ್ರೈನ್ ನೋಡಿ ಭೀಮಾ ಮತ್ತೆ ಬಲಿಯ ಹೆದರ್ಕೊಳ್ತಾರೆ ಅಲ್ಲಿ ಅರ್ಚನಾ ಮತ್ತೆ ಆಕಾಂಕ್ಷನ ಕಟ್ ಹಾಕಿರ್ತಾರೆ ಅವರು ವಿಕಾಸನ್ನ ನೋಡಿ ಸಮಾಧಾನ ಪಟ್ಕೋತಾರೆ ವಿಕಾಸ್ ನನಗ್ ಗೊತ್ತಿತ್ತು ನೀನ್ ಕಾಪಾಡೋಕೆ ಬರ್ತೀಯ ಖುಷಿ ಆಗ್ತಿದೆ ವಿಕಾಸ್ ಟ್ರೈನ್ ಅನ್ನ ನೋಡ್ತಾನೆ ನೋಡಿ ಜೋರಾಗಿ ಹೇಳ್ತಾನೆ ಟ್ರೈನ್ ಈ ಹಿಡ್ಕೋ ಟ್ರೈನಿಂದ ಬಣ್ಣ ಬಣ್ಣದ ಕಿರಣಗಳು ಹೊರಹೊಮ್ಮುತ್ತೆ ಅದು ಭೀಮಾ ಮತ್ತೆ ಬಲಿಯ ಮೇಲೆ ಬೀಳುತ್ತೆ ಸ್ವಲ್ಪ ಹೊತ್ತಲ್ಲೇ ಅವರು ಟ್ರೈನ್ ಅಲ್ಲಿರೋ ಜೈಲಲ್ಲಿ ಬಂದಿ ಆಗ್ಬಿಡ್ತಾರೆ ಕನಿಷನ ಕಳ್ತನ ಮಾಡೋಕೆ ಪ್ರಯತ್ನ ಪಟ್ರಿ ಮತ್ತೆ ಊರ್ನೋರ್ಗೆಲ್ಲ ನಷ್ಟ ಮಾಡೋಕೆ ಪ್ರಯತ್ನ ಪಟ್ರಿ ಈಗ ಮಾಡಿ ತಪ್ಪಿಗೆ ಶಿಕ್ಷಣ ಅನುಭವಿಸಿ ವಿಕಾಸ್ ಊರಿನ ಜನರ ಕಡೆಗೆ ತಿರುಗಿ ಸಂತೋಷದಿಂದ ಹೇಳ್ತಾನೆ ಗೆಳೆಯರೆ ನಮ್ಮ ಊರಿನ ಈ ಗಾಟೆಯ ಕೆಳಗಡೆ ತುಂಬಾ ಬೆಲೆ ಬಾಳುವಂತ ಖನಿಜಗಳಿದೆ ನಾವ್ ಇನ್ ಮುಂದೆ ಬೇರೆಯವರ ಹತ್ರ ಸಹಾಯ ಕೇಳೋ ಅವಶ್ಯಕತೆ ಬರೋದಿಲ್ಲ ಈ ಖನಿಜನ ತೆಗೆದುಬಿಟ್ಟು ನಾವು ಸಿಟಿಯಲ್ಲಿ ಮಾರೋಣ ಮತ್ ನಮ್ಮೂರನ್ನ ಉದ್ಧಾರ ಮಾಡೋಣ ಜಮೀನ್ದಾರ್ ವಿಕಾಸ್ ಹತ್ರ ಬರ್ತಾನೆ ವಿಕಾಸ್ ನಾನ್ ಯಾವತ್ತು ಕೂಡ ನಿನ್ನ ಮಾತುಗಳನ್ನ ತಮಾಷೆಗೆ ತಗೋತಾ ಇದ್ದೆ ಆದ್ರೆ ಇವತ್ತಿನ ಮಾತನ್ನ ಒಪ್ಕೋತೀನಿ ನೀನ್ ನಮ್ಮ ಊರನ್ನ ಬದ್ಲಾಯಿಸಿ ತೋರ್ಸ್ಯಾ ತೋರಿಸ್ತೀಯ ಅಂತ ವಿಕಾಸ್ ನಾನ್ ಯಾವಾಗ್ಲೂ ನಿನ್ನ ತಮಾಷೆ ಮಾಡುತ್ತಿದ್ದೆ ನಿನ್ ವಿಚಾರಗಳನ್ನ ತಪ್ಪು ಅಂತ ಹೇಳ್ತಿದ್ದೆ ಇವಾಗ ನನ್ನ ತಪ್ಪು ನನಗೆ ಗೊತ್ತಾಗಿದೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಕ್ಷಮೆ ಕೇಳುವಂತ ಅವಶ್ಯಕತೆ ಏನೂ ಇಲ್ಲ ಈಗ ನಾವೆಲ್ಲರೂ ಸೇರಿ ನಮ್ಮ ಊರನ್ನ ಉದ್ಧಾರ ಮಾಡಬೇಕಷ್ಟೇ ಅವತ್ತಿಂದ ಆ ಊರಿನ ಜನರೆಲ್ಲ ಸೇರಿ ಖನಿಜಗಳನ್ನ ತೆಗೆಯೋಕೆ ಪ್ರಯತ್ನ ಪಡ್ತಾ ಇರ್ತಾರೆ ಜಾದುವಿನ ಟ್ರೈನ್ ಖನಿಜಗಳನ್ನ ಕಾಡಿಂದ ಊರವರೆಗೂ ತಲುಪೋ ವ್ಯವಸ್ಥೆ ಮಾಡ್ತಾ ಇತ್ತು ನಿಧಾನವಾಗಿ ಊರಿನ ಪರಿಸ್ಥಿತಿ ಕೂಡ ಬದಲಾಯಿತು ಆ ಊರಲ್ಲಿ ಸುಂದರವಾದ ಮನೆಗಳು ಸ್ಕೂಲ್ ಹೋಟೆಲ್ ಮತ್ತೆ ಮಾರ್ಕೆಟ್ ಕೂಡ ಬಂದಿತ್ತು ಮತ್ತೆ ವಿಕಾಸೂರಲ್ಲಿ ಎಲ್ಲಾ ಕಡೆ ಸಂತೋಷನೆ ಕಾಣ್ತಾ ಇತ್ತು